ಅಂತ ಹೇಳಿ.
ಇನ್ನು ಎಲ್ಲ ರಾಜಕೀಯ ವಿದ್ಯಮಾನಗಳ ನಡುವೆ ನಾಳೆ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಮಂಡಿಸಲಿದ್ದಾರೆ ಬಜೆಟ್ ಅನ್ನ. ಗ್ಯಾರಂಟಿ ಯೋಜನೆಗಳ ಜೊತೆ ಜೊತೆಗೆ ಇನ್ನೂ ಹಲವಾರು ಮಹತ್ವದ ಘೋಷಣೆಗಳನ್ನ ಮಾಡೋ ಸಾಧ್ಯತೆ ಇದೆ. ಇನ್ನು ನಾಳೆ 12 ಗಂಟೆಗೆ ಸಿದ್ದರಾಮಯ್ಯ ಬಜೆಟ್ ಅನ್ನ ಮಂಡಿಸಲಿದ್ದು, ಕೊಟ್ಟ ಭರವಸೆಯಂತೆ ಅಂಗನವಾಡಿ ಹಾಗೆ ಆಶಾ ಕಾರ್ಯಕರ್ತೆಯರ ಗೌರವಧನ ಹೆಚ್ಚಳ ಮಾಡೋಕೆ ಸಿಎಂ ತಯಾರಿ ನಡೆಸಿದ್ದಾರೆ ಅಂತ ಹೇಳಲಾಗ್ತಾ ಇದೆ. ಹಾಗಾದ್ರೆ 14ನೇ ಬಾರಿಗೆ ಬಜೆಟ್ ಅನ್ನ ಮಂಡಿಸಲಿಕ್ಕೆ ಸಿದ್ದರಾಮಯ್ಯ ಮಾಡ್ಕೊಳ್ತಿರುವ ತಯಾರಿ ಯಾವ ರೀತಿ ಇದೆ, ಹಾಗೆ ಬಜೆಟ್ ನ ಮೇಲಿರುವ ನಿರೀಕ್ಷೆಗಳು ಯಾವ ರೀತಿ ಇದೆ ಗಮನಿಸ್ತಾ ಹೋಗೋಣ ಕ್ವಿಕ್ ಆಗಿ. ನಾಳೆ 12 ಗಂಟೆಗೆ ಸಿದ್ದರಾಮಯ್ಯ ಅವರು ತಮ್ಮ 14ನೇ ಬಜೆಟ್ ಅನ್ನ ಮಂಡನೆ ಮಾಡಲಿಕ್ಕೆ ಪೂರ್ವ ತಯಾರಿಯನ್ನ ಮಾಡಿಕೊಂಡಿದ್ದಾರೆ. ಎಲ್ಲ ಸಿದ್ಧತೆಯ ಜೊತೆಗೆ ನಾಳೆ ಬಜೆಟ್ ಅನ್ನ ಮಂಡಿಸಲಿದ್ದಾರೆ ಮುಖ್ಯಮಂತ್ರಿ ಸಿದ್ದರಾಮಯ್ಯ. ಬಜೆಟ್ನ ಗಾತ್ರ ಕಳೆದ ಬಾರಿಯ ಬಜೆಟ್ಗಿಂತ ಹೆಚ್ಚು, ಸರಿಸುಮಾರು 3.40 ಲಕ್ಷ ಕೋಟಿ ಇರಬಹುದು ಅನ್ನೋ ಅಂದಾಜಿದೆ. ಹಾಗೆ ಆರ್ಥಿಕ ಹೊರೆಯನ್ನ ತಪ್ಪಿಸೋಕೆ, ಗ್ಯಾರಂಟಿ ಯೋಜನೆಗಳ ಅನುಷ್ಠಾನದ ಹೊಣೆಗಾರಿಕೆಯನ್ನ ನಿಭಾಯಿಸಲಿಕ್ಕೆ ತೆರಿಗೆಯನ್ನ ಹೆಚ್ಚು ಮಾಡೋ ಸಾಧ್ಯತೆ ಇದೆ ಅನ್ನೋದು ಈಗಲೂ ಕೂಡ ಕ್ವೆಶ್ಚನ್ ಮಾರ್ಕ್ ಆಗಿ ಉಳಿದಿದೆ. ಯಾವ್ದ್ರ ಮೇಲೆ ಮದ್ಯ, ಚಿನ್ನ ಹಾಗೆ ಆಸ್ತಿ ತೆರಿಗೆಯನ್ನ ಈ ಬಜೆಟ್ ನ ಮೂಲಕ ಹೆಚ್ಚಳ ಮಾಡಬಹುದು ಮುಖ್ಯಮಂತ್ರಿಗಳು ಅನ್ನೋ ನಿರೀಕ್ಷೆ ಜೊತೆಗೆ ಆತಂಕ ಕೂಡ ಇದ್ದೇ ಇದೆ. ಇನ್ನು ವಾಹನಗಳ ತೆರಿಗೆ ಹಾಗೆ ಕಂದಾಯ ಕೂಡ ಹೆಚ್ಚಳ ಮಾಡುವ ಸಾಧ್ಯತೆಗಳು, ಆರ್ಥಿಕ ಕ್ರೋಢೀಕರಣ ಆಗ್ಲೇಬೇಕಾದ ಅನಿವಾರ್ಯತೆ. ಹಾಗೆ ಸಾಲ ಮಾಡಿದ್ರು ಅನ್ನೋ ಆರೋಪ ಮಾಡ್ತಿರುವ ಸಿದ್ದರಾಮಯ್ಯ ಮತದನ್ನೇ ಮಾಡ್ಲಿಕ್ಕೆ ಆಪ್ಷನ್ ಕೂಡ ಕಡಿಮೆ ಇದೆ. ಹೀಗಾಗಿ ಎಲ್ಲವನ್ನ ಕೂಡ ಸರಿದೂಗಿಸುವ ಪ್ರಯತ್ನ ತೆರಿಗೆ ಹೆಚ್ಚಳ ಮಾಡುವ ಮೂಲಕ ಮಾಡಬಹುದು ಅನ್ನೋದು ಸದ್ಯಕ್ಕಿರುವ ಅಂದಾಜು. ರಾಜ್ಯದ ಜನರ ನಿರೀಕ್ಷೆಗಳೇನು ಅದ್ರ ಬಗ್ಗೆ ಗಮನ ಕೊಡ್ತಾ ಹೋಗೋಣ. ಬರ ಇದೆ, ಈಗ ಆಲ್ರೆಡಿ ಮಳೆ ಪ್ರಮಾಣ ಕಡಿಮೆ ಆಗಿದೆ, ವಾಡಿಕೆಗಿಂತ ಕಡಿಮೆ ಪ್ರಮಾಣದ ಮಳೆ, ಇದಕ್ಕೆ ಪರಿಹಾರವನ್ನ ಬಜೆಟ್ನ ಮೂಲಕ ಕೊಡಬಹುದಾ ಅನ್ನೋ ನಿರೀಕ್ಷೆ. ಹಾಗೆ ಬಿತ್ತನೆಗೆ ಸಂಬಂಧಪಟ್ಟಂತೆ ಕುಸಿತವಾಗಿರುವ ಬೆಳೆ, ಅದಕ್ಕೆ ಪರಿಹಾರ, ಇದೆಲ್ಲದಕ್ಕೂ ಕೂಡ ನಾಳೆ ಮಂಡನೆಯಾಗಲಿರುವ ಬಜೆಟ್ ಉತ್ತರವಾಗಬಹುದು ಅನ್ನೋದು ರೈತಾಪಿ ವರ್ಗದ ನಿರೀಕ್ಷೆಯಾಗಿದೆ. ಇದರ ಜೊತೆ ಜೊತೆಗೆ ಅಲ್ಲಲ್ಲಿ ನೆರೆ ಕಾಟ ಕೂಡ ಪ್ರಾರಂಭವಾಗಿದೆ. ಅತಿಯಾದ ಮಳೆ ಮಲೆನಾಡು ಹಾಗೆ ಕರಾವಳಿ ಭಾಗದಲ್ಲಿ ಆಗ್ತಾ ಇದೆ. ಇದು ಪ್ರತಿ ಬಾರಿ ಮಳೆಗಾಲದಲ್ಲೂ ಆಗ್ತಾ ಇರೋದ್ರಿಂದ ಶಾಶ್ವತ ಪರಿಹಾರದ ನಿರೀಕ್ಷೆ ಈ ಬಜೆಟ್ನಲ್ಲಿ ಹೊಂದಲಾಗಿದೆ. ಇದರ ಜೊತೆಗೆ ಪ್ರಣಾಳಿಕೆಗಳು, ಕಾಂಗ್ರೆಸ್ ಕೊಟ್ಟ ಗ್ಯಾರಂಟಿ ಯೋಜನೆಗಳು ಅದು ಕಂಪ್ಲೀಟ್ ಆಗಿ ಅನುಷ್ಠಾನ ಆಗಿಲ್ಲ ಅನ್ನೋ ಕೊರಗು, ಅದಕ್ಕೂ ಕೂಡ ಈ ಬಾರಿಯ ಬಜೆಟ್ನಲ್ಲಿ ಉತ್ತರ ಸಿಗುವ ನಿರೀಕ್ಷೆ. ಉದ್ಯೋಗ ಸೃಷ್ಟಿಗಾಗಿ ಕೈಗಾರಿಕೆಗಳಿಗೆ ಉತ್ತೇಜನ ನೀಡಬಹುದು. ಉದ್ಯೋಗ ಸೃಷ್ಟಿ ಆಗ್ತಿಲ್ಲ ಅಂತ ಹೇಳಿ ಬಿಜೆಪಿ ಸರ್ಕಾರದ ಸಂದರ್ಭದಲ್ಲಿ ಆರೋಪ ಮಾಡಿದ ಸಿದ್ದರಾಮಯ್ಯ ಹಾಗೆ ಅವರ ನೇತೃತ್ವದ ಸರ್ಕಾರ ಈ ಬಾರಿ ಯಾವ ರೀತಿ ಉತ್ತರ ಕೊಡುತ್ತೆ ಅನ್ನೋ ಒಂದು ಸಹಜ ಕುತೂಹಲ. ಹಾಗೆ 7ನೇ ವೇತನ ಆಯೋಗ ಜಾರಿಯಾಗುವ ಸಾಧ್ಯತೆ, ಸರ್ಕಾರಿ ನೌಕರರು ಬಹಳ ನಿರೀಕ್ಷೆಯಿಂದ ಕಾಯ್ತಾ ಇರುವ ಈ ಒಂದು ಯೋಜನೆಗೂ ಕೂಡ ಸಿದ್ದರಾಮಯ್ಯ ಅವರು ತಮ್ಮ ಬಜೆಟ್ನಲ್ಲಿ ಉತ್ತರ ಕೊಡಬಹುದು ಅನ್ನೋ ನಿರೀಕ್ಷೆ ಇದೆ. ಹಾಗೆ ಡಿಕೆ ಶಿವಕುಮಾರ್ ಅವರು ಹೋರಾಟವನ್ನೇ ನಡೆಸಿದ್ರು ಮೇಕೆದಾಟು ಹಾಗೆ ಮಹದಾಯಿ ಯೋಜನೆ ಕೂಡ ಕಾಂಗ್ರೆಸ್ನ ಹೋರಾಟದ ಭಾಗವಾಗಿತ್ತು, ಚುನಾವಣಾ ಪ್ರಚಾರದ ಭಾಗವಾಗಿ. ಅದಕ್ಕೆ ಈ ಬಾರಿಯ ಬಜೆಟ್ ಮರುಜೀವವನ್ನ ನೀಡಬಹುದು ಅನ್ನೋ ನಿರೀಕ್ಷೆ ಇದೆ.
ಇದರ ಜೊತೆಗೆ ಸರ್ಕಾರಿ ಶಾಲೆಗಳ ಪುನಶ್ಚೇತನಕ್ಕೆ ಅನುದಾನ, ನ್ಯೂಸ್ 18 ಅಭಿಯಾನವನ್ನ ಮಾಡಿತ್ತು, ಸರ್ಕಾರಿ ಶಾಲೆಗಳ ಸ್ಥಿತಿಗತಿಯನ್ನ ಬಿತ್ತರಿಸಿತ್ತು. ಇದಕ್ಕೂ ಕೂಡ ಪರಿಹಾರ ಸಿಗಬಹುದು ಅನ್ನೋ ನಿರೀಕ್ಷೆ ಇದೆ. ಹಾಗೆ ಎಪಿಎಂಸಿ ಕೃಷಿ ಕಾಯ್ದೆ ರದ್ದಾಗುವ ಸಾಧ್ಯತೆ ಈ ಬಾರಿಯ ಬಜೆಟ್. ಹಾಗೆ ಬಜೆಟ್ ಅಧಿವೇಶನದಲ್ಲಿ ಬಿಜೆಪಿ ಸರ್ಕಾರ ಜಾರಿಗೆ ತಂದ ಒಂದಷ್ಟು ಕಾಯ್ದೆಗಳ ಮರುಪರಿಶೀಲನೆ, ಇದರ ಜೊತೆಗೆ ಎಪಿಎಂಸಿ ಕೃಷಿ ಕಾಯ್ದೆಯ ಬಗ್ಗೆ ಕೂಡ ಈ ಬಾರಿಯ ಬಜೆಟ್ ಅದಾದ ನಂತರದ ಅಧಿವೇಶನದಲ್ಲಿ ಒಂದಷ್ಟು ಬದಲಾವಣೆ ಆಗುವ ಸಾಧ್ಯತೆಗಳಿದೆ. ಇನ್ನು ನಗರ ಭಾಗದ ನಿವಾಸಿಗಳ ನಿರೀಕ್ಷೆಗಳೇನು ಬಜೆಟ್ನಿಂದ ಗಮನಿಸ್ತಾ ಹೋಗೋಣ. ಪ್ರಮುಖವಾಗಿ ಬೆಂಗಳೂರನ್ನು ಕೂಡ ಒಳಗೊಂಡಂತೆ ಟ್ರಾಫಿಕ್ ಕಿರಿಕಿರಿಗೆ ಒಂದು ಪರಿಹಾರವನ್ನ ಕೊಡಬೇಕು, ಜೊತೆಗೆ ಗುಂಡಿ ಮುಕ್ತವಾಗಬೇಕು ನಮ್ಮ ರಸ್ತೆಗಳು ಇನ್ನಾದ್ರೂ ಅನ್ನೋ ನಿರೀಕ್ಷೆ. ಇದರ ಜೊತೆಗೆ ಮಳೆ ನೀರು ಸಮಸ್ಯೆ ಹಾಗೆ ಚರಂಡಿ ಸಮಸ್ಯೆಗಳಿಗೂ ಕೂಡ ಪರಿಹಾರವನ್ನ ನೀಡುವಂತಹ ಯೋಜನೆಗಳ ಘೋಷಣೆ ಆಗ್ಬೇಕು ನಾಳಿನ ಬಜೆಟ್ನಲ್ಲಿ ಅನ್ನೋದು. ಇದರ ಜೊತೆಗೆ ವರ್ಷಕ್ಕೆ 4 ಸಲ ರಸ್ತೆ ರಿಪೇರಿ ಮಾಡೋದು ಬೇಕಾಗಿಲ್ಲ, ಶಾಶ್ವತವಾಗಿ ಅಟ್ಲೀಸ್ಟ್ ಒಂದ್ 10 ವರ್ಷ ಆದ್ರೂ ಗಟ್ಟಿಯಾಗುವಂತಹ ರಸ್ತೆಗಳ ನಿರ್ಮಾಣ, ಅದಕ್ಕೆ ಬೇಕಾಗಿರುವ ಯೋಜನೆಗಳು, ಇದರ ಬಗ್ಗೆ ಗಮನ ಕೊಡ್ಲಿ ಸರ್ಕಾರ ಅನ್ನೋ ನಿರೀಕ್ಷೆ ನಗರ ಪ್ರದೇಶದ ನಿವಾಸಿಗಳದ್ದಾಗಿದೆ. ಇದರ ಜೊತೆಗೆ ಬ್ರ್ಯಾಂಡ್ ಬೆಂಗಳೂರನ್ನ ಬೆಟರ್ ಬೆಂಗಳೂರು ಮಾಡಬೇಕು ಅನ್ನೋ ನಿರೀಕ್ಷೆ ಕೂಡ ಇದೆ. DCM DK Shivakumar ಅವರು ಈ ಬ್ರ್ಯಾಂಡ್ ಬೆಂಗಳೂರು ಬಗ್ಗೆ ವೈಯಕ್ತಿಕವಾಗಿ ಬಹಳ ಆಸಕ್ತಿ ಹೊಂದಿರೋ ರೀತಿಯಲ್ಲಿ ಕಾಣ್ತಾ ಇದೆ. ಅವ್ರು ನಡೆಸ್ತಾ ಇರುವ ಬ್ಯಾಕ್ ಟು ಬ್ಯಾಕ್ ಮೀಟಿಂಗ್ಗಳ ಗಮನಿಸಿದಾಗ ಹೀಗಾಗಿ ಬ್ರ್ಯಾಂಡ್ ಬೆಂಗಳೂರನ್ನ ಮತ್ತಷ್ಟು ಬೆಟರ್ ಮಾಡಬಹುದು ಬಜೆಟ್ ಅನ್ನೋ ನಿರೀಕ್ಷೆ. ಹೀಗೆ 10 ಹಲವು ನಿರೀಕ್ಷೆಗಳು ನಾಳಿನ ಬಜೆಟ್ ಮೇಲಿದೆ. ಮುಂದುವರೆದ ಭಾಗವಾಗಿ ಬಿಪಿಎಲ್ ಕಾರ್ಡ್ ಇದ್ರೂ ಕೂಡ ಕೆಲವರಿಗೆ ಹೆಚ್ಚುವರಿ 5 ಕೆಜಿ ಅಕ್ಕಿ ಹಣ ಸಿಗೋದಿಲ್ಲ. ಹೌದು, 5 ಲಕ್ಷ ಕಾರ್ಡ್ದಾರರಿಗೆ ಹಣ ಹಾಕದೇ ಇರೋಕೆ ಆಹಾರ ಇಲಾಖೆ ನಿರ್ಧಾರ ಮಾಡಿದೆಯಂತೆ. ಇವ್ರಿಗೆ ಯಾಕೆ ಅಕ್ಕಿ ಹಣ ಕೊಡಲ್ವಂತೆ? ನೀವೇ ಈ ರಿಪೋರ್ಟ್ ನೋಡ್ಬಿಡಿ.
ಕಳೆದ 3 ತಿಂಗಳಿಂದ ರೇಷನ್ ಅಕ್ಕಿ ತಗೊಂಡಿಲ್ವಾ ಅಂಥ ಬಿಪಿಎಲ್ ಕಾರ್ಡುದಾರರಿಗೆ ಆಹಾರ ಇಲಾಖೆ ಶಾಕ್ ಕೊಟ್ಟಿದೆ. ಹೌದು, ರಾಜ್ಯದಲ್ಲಿ 1 ಕೋಟಿ 28 ಲಕ್ಷ ಬಿಪಿಎಲ್ ಕಾರ್ಡುಗಳಿವೆ. ಕಳೆದ 3 ತಿಂಗಳಲ್ಲಿ 5,37,000 ಕಾರ್ಡುದಾರರು ಅಕ್ಕಿ ಪಡೆದಿಲ್ಲ. ಅವರ ಮೇಲೆ ಕಣ್ಣಿಡಲು ಆಹಾರ ಇಲಾಖೆ ಮುಂದಾಗಿದೆ.
1,37,000 ಅಂದಾಜು ಆ ಥರ ರಾಷನ್ ಕಾರ್ಡ್ ಫ್ಯಾಮಿಲಿಗಳು ರಾಷನ್ ತಗೊಂಡಿಲ್ಲ ಲಾಸ್ಟ್ 3 ತಿಂಗಳಲ್ಲಿ. ಈ ಕೊಡಬೇಕು ಅಲ್ವಾ, ಅದು ಮಾತ್ರ 100 ಡಿಸೈಡ್ ಮಾಡ್ತಾರೆ.
3 ತಿಂಗಳು ಅಕ್ಕಿ ಪಡೆಯದವರಿಗೆ ಅಕ್ಕಿ ಹಣ ಯಾಕೆ ಅನ್ನೋದು ಆಹಾರ ಇಲಾಖೆ ಅಧಿಕಾರಿಗಳ ಪ್ರಶ್ನೆಯಂತೆ. ಅವರಿಗೆ ಹಣ ಕೊಟ್ಟಿಲ್ಲ ಅಂದ್ರೆ ಪ್ರತಿ ತಿಂಗಳು 85 ಕೋಟಿ, 3 ತಿಂಗಳಲ್ಲಿ 255 ಕೋಟಿ ಉಳಿಯುತ್ತೆ ಎಂಬ ಪ್ರಸ್ತಾವನೆಯನ್ನ ಸಿದ್ದರಾಮಯ್ಯ ಮುಂದಿಡಲಾಗಿದೆ. ರಾಜ್ಯದಲ್ಲಿ 1 ಕೋಟಿ 28 ಲಕ್ಷ ಬಿಪಿಎಲ್ ಕಾರ್ಡುದಾರರಿದ್ದಾರೆ. 1 ಕೋಟಿ 6 ಲಕ್ಷ ಬಿಪಿಎಲ್ ಕಾರ್ಡ್ ಸಕ್ರಿಯವಾಗಿವೆ. 22 ಲಕ್ಷ ಕಾರ್ಡುದಾರರ ಅಕೌಂಟ್ ಆಕ್ಟಿವ್ ಆಗಿಲ್ಲ. 3 ತಿಂಗಳಿಂದ 5,37,000 ಕಾರ್ಡುದಾರರು ರೇಷನ್ ಪಡೆದಿಲ್ಲ. ಕಳೆದ ತಿಂಗಳು 10,20,000 ಕಾರ್ಡುಗಳು ರೇಷನ್ ಪಡೆದಿಲ್ಲ. ಆ ಕಾರ್ಡುಗಳಿಗೆ ಮುಂದೆ ಕುತ್ತು ಬರಲಿದೆ. ಮೊದಲ ಹಂತದಲ್ಲಿ 3 ತಿಂಗಳು ರೇಷನ್ ಪಡೆಯದವರಿಗೆ 5 ಕೆಜಿ ಅಕ್ಕಿ ಹಣ ಹಾಕಲ್ಲ. 6 ತಿಂಗಳು ರೇಷನ್ ಪಡೆಯದಿದ್ರೆ ನಿಮ್ಮ ಬಿಪಿಎಲ್ ಕಾರ್ಡ್ ಇರಲ್ಲ. ಇದು ಆಹಾರ ಇಲಾಖೆ ಪ್ಲಾನ್.
ಇನ್ನು ನಿನ್ನೆ ನಾವು ನಮ್ಮ ನಿಮ್ಮ ಮಕ್ಕಳು ಕಲಿಯುವ ಪಠ್ಯದಲ್ಲಿ